ನಮಸ್ಕಾರ ಸ್ನೇಹಿತರೆ, SuVi Ruchi ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ತುಂಬ ಸಮಯದ ನಂತರ ಮತ್ತೆ ವಿಡಿಯೋ ಮಾಡ್ತಾ ಇದ್ದೇವೆ. ನಾವಿವತ್ತು ಮಾಡ್ತಾ ಇದ್ದೇವೆ ಮಂಗಳೂರು ಶೈಲಿಯ ತೊಂಡೆಕಾಯಿ ಸುಕ್ಕ. ಮೊದಲೀಗ ಇದಕ್ಕೆ ಬೇಕಾದ ಸಾಮಗ್ರಿಗಳನ್ನು ನಾವು ಹುರ್ಕೊಳ್ತಾ ಇದ್ದೇವೆ. ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಈಗ ನಾವೊಂದು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸು ಹಾಕ್ತಾ ಇದ್ದೇವೆ. ಇದನ್ನ ಚೆನ್ನಾಗಿ ಹುರ್ಕೊಂಡು ತದನಂತರ ಅದಕ್ಕೆ ಮೂರು ಸ್ಪೂನು ಕೊತ್ತಂಬರಿ ಬೀಜ, ಹಾಗೆ ಒಂದು ಸ್ಪೂನು ಜೀರಿಗೆ, ಹಾಗೆ ಒಂದು ನಾಲ್ಕೇ ನಾಲ್ಕು ಮೆಂತ್ಯ, ಹಾಗೆ ಒಂಚೂರು ಕರಿಬೇವು, ಹಾಗೆ ಒಂದು ಚಕ್ಕೆ. ನಿಮಗೆ ಇದರ ಫ್ಲೇವರ್ ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಇದನ್ನು ಸ್ಕಿಪ್ ಮಾಡ್ಬೋದು. ಇದನ್ನೆಲ್ಲ ಹಾಕಿ ಈ ಮಸಾಲೆಯನ್ನು ಚೆನ್ನಾಗಿ ಹುರಿಯೋಣ. ಮಸಾಲೆ ಹುರಿದ ನಂತರ ಈಗ ನಾವು ಸ್ವಲ್ಪ ತೆಂಗಿನಕಾಯಿಯನ್ನು ಹುರಿಯೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ತೆಂಗಿನಕಾಯಿ ಹಾಕಿ ಅದಕ್ಕೊಂಚೂರು ಚಿಟಿಕೆಯಷ್ಟು ಅರಿಶಿನ ಹಾಕಿ ಇದನ್ನ ನೀಟಾಗಿ ಸ್ವಲ್ಪ ಹುರ್ಕೊಳ್ಳೋಣ. ಸ್ವಲ್ಪನೇ ಸಾಕು, ಜಾಸ್ತಿ ಬೇಡ. ನೋಡಿ, ಇಷ್ಟು ಹುರಿದ್ರೆ ಸಾಕು, ಒಂದು ಒಂದು ನಿಮಿಷದಷ್ಟು ಹುರ್ಕೊಂಡ್ರೆ ಸಾಕು. ಈಗ ನಾವಿಲ್ಲಿ ತೊಂಡೆಕಾಯಿ ಮತ್ತು ಕಡಲೆಯನ್ನು ಕುಕ್ಕರಲ್ಲಿ ಬೇಯಿಸ್ತಾ ಇದ್ವಿ. ಇಲ್ಲ ಮುಕ್ಕಾಲು ಕೆ ಜಿ ತೊಂಡೆಕಾಯಿ ಇದೆ, ಆಮೇಲೆ ಒಂದು ಕಪ್ಪಷ್ಟು ಕಾಬೂಲ್ ಕಡಲೆ ಇದೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕೊಳ್ಳೋಣ ಬೇಯಿಸೋ ಮುಂಚೆ. ಇಲ್ಲಿ ತೊಂಡೆಕಾಯಿ ಒಂದು ಸಿಟಿ ಬರೋ ತನಕ ಇದನ್ನ ಬೇಯಿಸ್ಕೊಳ್ಳೋಣ. ಅದೇ ರೀತಿ ಕಾಬೂಲ್ ಕಡಲೆ ಇದು ಎರಡು ಸಿಟಿ ಬರೋ ತನಕ ಇದನ್ನ ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ಈಗ ಹುರಿದಿಟ್ಟ ಮಸಾಲೆಯನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೊಂಚೂರು ಬೆಲ್ಲ, ಒಂಚೂರು ಚಿಕ್ಕ ಗಾತ್ರ ಹುಣಸೆ ಹಾಗೂ ನಾಲ್ಕು ಬೆಳ್ಳುಳ್ಳಿಯನ್ನು ಸೇರಿಕೊಂಡು ಇದನ್ನು ಡ್ರೈ ಆಗಿ ಪುಡಿ ಮಾಡೋಣ. ನೋಡಿ, ಇಲ್ಲಿ ಮಸಾಲೆ ಪುಡಿ ಮಾಡಿ ಆಗಿದೆ. ಇಷ್ಟು ಪುಡಿ ಆದರೆ ಸಾಕು. ಈಗ ಇದಕ್ಕೆ ನಾವು ತುರಿದಿಟ್ಟ ತೆಂಗಿನಕಾಯಿಯನ್ನು ಸೇರಿಸ್ಕೊಳ್ಳೋಣ.
ನೋಡಿ, ತೆಂಗಿನಕಾಯಿ ಹಾಕಿದ ನಂತರ ಇದನ್ನ ಈ ಲೆವೆಲ್ಗೆ ಗ್ರೈಂಡ್ ಮಾಡಿದ್ರೆ ಸಾಕು. ಇದನ್ನ ನಾವು ಡ್ರೈ ಆಗಿ ಗ್ರೈಂಡ್ ಮಾಡಿದ್ದೇವೆ, ಯಾವುದೇ ನೀರನ್ನು ಸೇರಿಸ್ಕೊಂಡಿಲ್ಲ. ಮಸಾಲೆ ಎಲ್ಲ ಗ್ರೈಂಡ್ ಆದ ನಂತರ ಒಂದು ಬಾಣಲೆ ತಗೊಂಡು ಇದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ, ಎಣ್ಣೆ ಕಾದ ನಂತರ ಅದಕ್ಕೊಂಚೂರು ಸಾಸಿವೆ, ಒಂಚೂರು ಉದ್ದಿನಬೇಳೆ, ಹಾಗೆ ಒಂಚೂರು ಕರಿಬೇವು ಸೇರಿಸಿ ಈಗ ಅದಕ್ಕೆ ಗ್ರೈಂಡ್ ಮಾಡಿದಂಥ ಮಸಾಲೆಯನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡೋಣ. ಫ್ರೈ ಆಗ್ತಿರೋ ಮಸಾಲೆಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಮಸಾಲೆ ಹುರಿದ ನಂತರ ಈಗ ನಾವು ಬೇಯಿಸಿಟ್ಟಂಥ ತೊಂಡೆಕಾಯಿ ಹಾಗೂ ಕಡಲೆಯನ್ನು ಸೇರಿಸ್ಕೊಳ್ಳೋಣ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ ವೀಕ್ಷಕರೇ, ಮಂಗಳೂರು ಸ್ಟೈಲ್ ತೊಂಡೆಕಾಯಿ ಹಾಗೂ ಕಡಲೆ ಸುಕ್ಕ ರೆಡಿಯಾಗಿದೆ. ನೀವು ಟ್ರೈ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನೋಡಿ ವೀಕ್ಷಕರೇ, ಇವತ್ತಿನ ಊಟ ರೆಡಿಯಾಗಿದೆ. ನಾವಿಲ್ಲೇ ಕುಚಲಕ್ಕಿ ಹಾಗೂ ಮಂಗಳೂರು ಸ್ಟೈಲ Southekayi Koddel ಹಾಗೂ ನಮ್ಮ ತೊಂಡೆಕಾಯಿ ಮತ್ತು ಕಡಲೆ ಸುಕ್ಕದೊಂದಿಗೆ ಇವತ್ತಿನ ಊಟ ಮಾಡ್ತಾ ಇದ್ದೇವೆ. ಈ ಮಂಗಳೂರು Southekayi Koddel recipe ನಾವು ಆಲ್ರೆಡಿ ಮಾಡಿರ್ತೇವೆ. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇವೆ, ನೀವು ಹೋಗಿ ಚೆಕ್ ಮಾಡ್ಬೋದು. ವೀಕ್ಷಕರೇ, ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.